ಬೀದರ್ ಜಿಲ್ಲೆಯ ಕೃಷಿಕ ಸಮಾಜದ 2025-26ರಿಂದ 2029-30ನೇ ಸಾಲಿಗೆ 5 ವರ್ಷಗಳ ಅವಧಿಗೆ ಜಿಲ್ಲಾ ಕೃಷಿಕ ಸಮಾಜ ಬೀದರ್ ಘಟಕದ ನೂತನ ಜಿಲ್ಲಾಧ್ಯಕ್ಷರಾಗಿ ಸಿದ್ದರಾಮಯ್ಯ ಎಸ್ ಸ್ವಾಮಿ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೃಷಿಕ ಸಮಾಜದ ಬೀದರ ಜಿಲ್ಲಾ ಉಪಾಧ್ಯಕ್ಷರು, ಜಿಲ್ಲಾ ಖಜಾಂಚಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಪ್ರತಿನಿಧಿ ಪದಾಧಿಕಾರಿಗಳಿಗೆ ಚುನಾವಣೆಯ ಅಧಿಕಾರಿಗಳು ಹಾಗೂ ಬೀದರ್ ಜಂಟಿ ಕೃಷಿ ಕಚೇರಿಯ ಜಂಟಿ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಈ ಚುನಾವಣೆ ದಿನಾಂಕ 10-1-2025ರಂದು ಜರುಗಿತು. ಆ ಒಂದು ಅವಿರೋಧವಾಗಿ ಆಯ್ಕೆಯಾಗಿರುವ ನೂತನ ಜಿಲ್ಲಾಧ್ಯಕ್ಷರು ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳಿಗೆ ನಗರದ ಪ್ರಮುಖ ವೃತ್ತ ರಸ್ತೆಗಳಲ್ಲಿ ಭವ್ಯ ಮೆರವಣಿಗೆ ಜರುಗಿತು. ಬೀದರ್ನ ಪ್ರಮುಖ ವೃತ್ತಗಳಿಗೆ ತೆರಳಿ ಮಹಾಪುರುಷರ ಒಂದು ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಸಂಭ್ರಮಾಚರಣೆ ಮಾಡಲಾಯಿತು. ಜೊತೆಗೆ ಇದೇ ವೇಳೆ ನೂತನ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮಯ್ಯ ಸ್ವಾಮಿಯವರಿಗೆ ಬಂಧು ಮಿತ್ರರು ಸನ್ಮಾನಿಸಿ, ಸಿಹಿ ತಿನ್ನಿಸಿ ಅವರಿಗೆ ಶುಭ ಕೋರಿದರು. ಸಿದ್ದರಾಮಯ್ಯ ಸ್ವಾಮಿಯವರು ಕಳೆದ 3 ದಶಕಗಳಿಂದ ಬೀದರ್ ಜಿಲ್ಲೆಯ ರೈತರ ಪರವಾಗಿ ಹೋರಾಡುತ್ತಾ ಅವರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸರ್ಕಾರದಿಂದ ಸಿಗುವ ಸೇವಾ ಸೌಲಭ್ಯಗಳನ್ನು ರೈತಾಪಿ ಜನರಿಗೆ ಕೊಡಿಸ್ತಾ ಇದ್ದಾರೆ. ವಿವಿಧ ಬೆಳೆಗಳ ಕುರಿತು ಮತ್ತು ಇತರೆ ದವಸ ಧಾನ್ಯಗಳ ಬಗ್ಗೆ ಮಾಹಿತಿ ನೀಡುವುದಷ್ಟೇ ಅಲ್ಲದೆ, ಆಗಾಗ ಜರುಗುವ ಕೃಷಿ ಮೇಳ, ಜಾನುವಾರು ಮೇಳದಲ್ಲಿ ಭಾಗವಹಿಸಿ ಅವುಗಳಿಂದ ದೇಶದ ಬೆನ್ನೆಲುಬಾದ ರೈತರಿಗೆ ತಿಳಿಸಿ ಅವುಗಳ ಲಾಭ ಕೊಡಿಸಿದವರು. ಕಬ್ಬು ಬೆಳೆಗಾರರ ರೈತರ ಪರವಾಗಿ ಹೋರಾಟ ಮಾಡಿ ಕಬ್ಬಿನ ಬೆಲೆ ಕೊಡಿಸಿದ್ದಾರೆ. ನಕಲಿ ಬೀಜಗಳು ಸರಬರಾಜು ಮಾಡಿರುವ ಅಧಿಕೃತ ವಿತರಕರುಗಳ ಜಾಡು ಹಿಡಿದು ಮೂಲ ಕಾರಣೀಕರ್ತರಾದ ನಕಲಿ ಬೀಜ ವಿತರಕರುಗಳಿಗೆ ಸರಬರಾಜು ಮಾಡಿದ ವಿವಿಧ ಬೀಜಗಳ ತಯಾರಿಕೆಗಳ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳನ್ನು ಹಾಕಿಸಿ ರೈತರಿಗೆ ಆ ಕಂಪನಿಗಳಿಂದ ದಂಡ ರೂಪದಲ್ಲಿ ಪರಿಹಾರ ಧನವನ್ನ ಸ್ವಾಮಿಯವರು ಕೊಡಿಸಿದ್ದಾರೆ. ಹೀಗೆ ಜಿಲ್ಲೆಯ ಪ್ರಗತಿಗಾಗಿ ವಿವಿಧ ರೀತಿಯ ಸಾಮಾಜಿಕ ಸೇವೆಯಲ್ಲಿ ಸಿದ್ದರಾಮಯ್ಯ ಸ್ವಾಮಿಯವರು ತೊಡಗಿಸಿಕೊಂಡಿದ್ದಾರೆ. ಕೃಷಿಕ ಸಮಾಜದ ಬೀದರ್ ಜಿಲ್ಲಾಧ್ಯಕ್ಷರು ಸಿದ್ದರಾಮಯ್ಯ ಎಸ್ ಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರು ಉಮಾಕಾಂತ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಗಮೇಶ್ ವಾಲೆ, ಜಿಲ್ಲಾ ಖಜಾಂಚಿ ಗೋವಿಂದ ರೆಡ್ಡಿ ಹಾಗೂ ರಾಜ್ಯ ಪ್ರತಿನಿಧಿಯಾಗಿ ವಿಶ್ವನಾಥ್ ವಾಲಿ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿರುವುದಕ್ಕೆ ಬೀದರ್ ಜಿಲ್ಲೆಯ ಎಲ್ಲಾ ಬೇಡ ಜಂಗಮ ಸಮಾಜ ಬಾಂಧವರು ಜೊತೆಗೆ ಒಂದು ಸಿದ್ದರಾಮಯ್ಯ ಸ್ವಾಮಿಯವರು ಬಂಧು ಮಿತ್ರರು ಅವರಿಗೆ ಶುಭವನ್ನು ಕೋರಿದ್ದಾರೆ.
ಬೀದರ್ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ನನಗೆ ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಏಳು ತಾಲೂಕದಲ್ಲಿ ಅಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇದು ಎಲೆಕ್ಷನ್ನು ತೋಲ್ ಒಂದು ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು, ಏನು ಹೆಂಗಾಯ್ತದೋ ಏನಾಯ್ತು ಅಂತೇಳಿ. ಅದ್ರ ಕಡೆಯಿಂದ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ರಾಜ್ಯ ಪ್ರತಿನಿಧಿ ನನಗೆ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಮತ್ತೊಮ್ಮೆ ಅವ್ರಿಗೆಲ್ಲರಿಗೂ ಧನ್ಯವಾದವು. ಈಗ ಕರ್ನಾಟಕ ಪ್ರದೇಶ ಕೃಷಿ ಸಮಾಜ ವತಿಯಿಂದ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಈಗ ನನಗೆ ಮುಂದೆ ಬರುವ ದಿನದಲ್ಲಿ ಇನ್ನು ಅಧ್ಯಕ್ಷ ಆಗಿನಿ, ನನಗೆ ಏನಾರ ಮಾಡ್ಬೇಕೆಂಬುದೊಂದು ಛಲ ಇದೆ. ನನ್ನ ಪೀರಿಯಡ್ನಲ್ಲಿ ಬೀದರ್ ಜಿಲ್ಲಾ ಇದು ಕಟ್ಟಡ ಮಾಡಿದೆ, ಡಿಸ್ಟಿಕ್ ಕೃಷಿ ಸಮಾಜ ಕಟ್ಟಡ ಮಾಡಿದೆ. ಈಗ ಎಲ್ಲ ತಾಲೂಕದಲ್ಲಿ ಕಟ್ಟಡ ಇಲ್ಲ. ಎಲ್ಲ ತಾಲೂಕಿನಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತೇಳಿ ನನ್ನ ಅಪೇಕ್ಷೆ ಇದೆ ಮತ್ತು ಅದು ನಾನು ಮಾಡಿ ತೋರಿಸ್ತೀನಿ. ಮತ್ತು ಎರಡನೇದಾಗಿ ಇವತ್ತಿನ BSSK ಸಹಕಾರ ಸಕ್ಕರೆ ಕಾರ್ಖಾನೆ ಇನ್ನು ಮಾರಾಟಕ್ಕೆ ಬಂದದ ಏನು ಮೊನ್ನೆ ಹರಾಜಾಗಿತ್ತು. ಅದ್ರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ತಿಳ್ಕೊಂಡು ಮುಂದೆ ಬರೋ ದಿನದಲ್ಲಿ ಆ ಫ್ಯಾಕ್ಟ್ರಿಯನ್ನು ಹ್ಯಾಂಗೆ ಉಳಿಸ್ಬೇಕಂತೇಳಿ ನಾನು ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ ವತಿಯಿಂದ ನಮ್ಮದೆಲ್ಲ ಡೈರೆಕ್ಟರ್ಸು ಅಧ್ಯಕ್ಷರನ್ನು ಕೂಡಿ ಅದ್ರ ಮುಂದೆ ಹೆಂಗೆ ಉಳಿಸ್ಬೇಕಂತಕ್ಕಂಥ ಒಂದು ಚಿಂತನೆ ಮಾಡಿ ನಾವು ಆ BSSK ಫ್ಯಾಕ್ಟ್ರಿನ ಉಳಿಸ್ಬೇಕಂತೇಳಿ ನಾನು ಆದಷ್ಟು ನನ್ನ ಪ್ರಯತ್ನ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.